ಈ ಒಂದು TLM ready ಮಾಡಿದ್ದೀವಿ. ಈ ಒಂದು ಪದ ಓದುವುದನ್ನು ಯಾವ ರೀತಿಯಾಗಿ ಮಕ್ಕಳಿಗೆ ಕಲಿಸ್ಬೇಕನ್ನೋದನ್ನ ನಾವೇನಪ್ಪ ಅಂದ್ರೆ ಈ TLM ಅನ್ನ ರೆಡಿ ಮಾಡ್ಕೊಂಡಿದ್ವಿ. ಈಗ ಒಂದನೇ ತರಗತಿ ವಿದ್ಯಾರ್ಥಿಯಿಂದ ಈ ಒಂದು ಮೂರಕ್ಷರ ಶಬ್ದಗಳನ್ನ TLM ಓದಿಸ್ತಾ ಇದ್ವಿ. ಬಾ ಮಗುವೆ, ಇದೆ ವಿಡಿಯೋ. ಈ ಪದಗಳನ್ನ ಓದು ಮಗು. ಈ ಪದಗಳನ್ನ ಓದ್ತಾನೆ ನೋಡಲಿ.
ಎರಡು ಎರಡು.
ಇಳಿಸ್ ಮಗು. ಗುಡ್.
ರ ಅಲ್ಲ, ಅ ರ ಸ ಅರಸ.
ಇಳಿಸ್ ಮಗು ಹಂಗ.
ಕ ರ ಗ ಕರಗ.
Very good.
ಚಿ ಚಿ ರ ತೆ ಚಿರತೆ.
Very good.
ಗ ರ ತಿ ಗರತಿ.
Very good.
The ತ ಸ ದ ರ ಗ ದರಗ.
Very good.
ಸ ರ ಸ ಸರಸ.
ತೆಳಗಿಸ್ ಮಗು.
ಕೋ ರ ಗು ಕೊರಗು.
Very good.